Om shanti. ಸೃಷ್ಟಿಯ ವಿನಾಶ. ಎಲ್ಲೆಡೆ ಅಜ್ಞಾನದ ಅಂಧಕಾರ ಆವರಿಸಲ್ಪಟ್ಟು ಕೊನೆಗೆ ಜಗತ್ತು ತಮೋಪ್ರಧಾನ ಸ್ಥಿತಿಗೆ ಒಳಗಾಗುತ್ತದೆ. ಮಾನವರಲ್ಲಿ ನಡತೆಗಳು ದುರ್ನಡತೆಯಾಗಿ ಇಂದ್ರಿಯಗಳಿಗೆ ವಶೀಭೂತರಾಗಿ ನಾನಾ ಬಗೆಯ ಆಸೆ ಆಕಾಂಕ್ಷೆಗಳಿಗೆ ಒಳಗಾಗಿ ಲಗಾಮು ಇಲ್ಲದ ಕುದುರೆ ಹೇಗೆ ಓಡುವುದೋ ಆ ರೀತಿ ಹತೋಟಿ ತಪ್ಪಿ ತಪ್ಪು ದಾರಿಗೆ ಅಪರಾಧ ಮಾಡಲು ನಡವಳಿಕೆ ಹೀನರಾಗಿ ನಡೆದುಕೊಳ್ಳುವರು. ರಾಜ್ಯಗಳು ಕಾರೋಬಾರ ಸಮಾಪ್ತಿಗೊಂಡು ಪ್ರಜೆಗಳಿಂದ ಸ್ಥಾಪಿಸಲ್ಪಟ್ಟು ಪ್ರಜಾಪ್ರಭುತ್ವ ಆಗಿ ಪರಿವರ್ತನೆಗೊಳ್ಳುವುದು. ತಮೋಗುಣ ವಿಪರೀತವಾಗಿ ಅಶುದ್ಧತೆ ಹರಡುವುದು. ಕೌಟುಂಬಿಕ ಜೀವನದಲ್ಲಿ ಈ ಅಶುದ್ಧ ಪರಿಣಾಮವಾಗಿ ವಿಕಾರಿಗಳಾಗಿ ವಿಕಾರದ ಜೀವನ ಶೈಲಿಯಾಗುವುದು. ಸಮಾಜವು ಕುಂಠಿತಗೊಂಡು ಅಧರ್ಮಗಳು, ಅನೀತಿ, ಅನ್ಯಾಯ, ಸ್ವಾರ್ಥಪರ ಜೀವನ, ಲಂಚ, ಕಳ್ಳತನ, ಮೋಸ, ವಂಚನೆ, ಬಡತನ, ಸುಲಿಗೆ, ಕೊಲೆ, ದಾರಿದ್ರ್ಯಗಳು ಮಾನವರನ್ನು ಅಧೋಗತಿಗೆ ತರುತ್ತವೆ. ಪ್ರಕೃತಿಯು ಕೂಡ ತಮೋಗುಣಿ ಹೊಂದುತ್ತಾ ತಮೋಪ್ರಧಾನ ಜಗತ್ತಿಗಾಗಿ ಪ್ರಕೃತಿ ವಿಕೋಪಗಳು, ಭೂಕಂಪ, ಅತಿವೃಷ್ಟಿ, ಅನಾವೃಷ್ಟಿ, ಬರಗಾಲ, ರೋಗ ರುಜಿನಗಳು, ಅಕಾಲ ಮೃತ್ಯು ಸಂಭವಿಸುತ್ತವೆ. ಈ ರೀತಿ ಜಗತ್ತು ಅಂತ್ಯಗೊಳ್ಳಲು ಕಾರಣ ಆಗುವುದು. ಮಾನವ ಕಲ್ಪವೃಕ್ಷ ಅವನತಿ ಆಗಲು ಕಾರಣ ಆಗುವುದು. ವಿನಾಶದೆಡೆಗೆ ವಿನಾಶದೆಡೆಗೆ ಹೆಜ್ಜೆ ಇಡುತ್ತಿದ್ದೇವೆ ಎಂದು ಅರಿವನ್ನುಂಟು ಮಾಡುವ ಕಲ್ಪವೃಕ್ಷ ಜ್ಞಾನ ಎಲ್ಲರಿಗೂ ಅವಶ್ಯಕವಾಗಿ ಬೇಕು. ಪರಮಾತ್ಮ ಕಲ್ಯಾಣಕಾರಿಯಾಗಿದ್ದಾರೆ. ಜಗತ್ತಿನ ಕಲ್ಯಾಣಕ್ಕೋಸ್ಕರ ಅವತರಣೆ ಮಾಡುವ ಸಮಯ ಸಂಗಮಯುಗ. ಅದನ್ನು ಕಲ್ಯಾಣಕಾರಿ ಸಂಗಮಯುಗ ಎನ್ನುವರು. ಪರಮಾತ್ಮನು ಈ ಜಗತ್ತಿನ ಸದ್ಗತಿ ಮಾಡಿ ಸ್ವರ್ಗ ಮಾಡಲು ಭೂಮಿಯ ಮೇಲೆ ಅವತರಣೆ ಮಾಡುವ ಸಮಯವೇ ಧರ್ಮಗ್ಲಾನಿಯ ಸಮಯ. ಕಲಿಯುಗದ ಅಂತಿಮ ಸಮಯ, ಸತ್ಯುಗದ ಆದಿಯ ಸಂಧಿಕಾಲ ಅಥವಾ ಕಲ್ಯಾಣಕಾರಿ ಸಂಗಮಯುಗವೆಂದು ಕರೆಯುವರು. ಸಂಗಮಯುಗದಲ್ಲಿ ಪರಮಾತ್ಮ ಅವತರಿಸಿ ತನ್ನ ದಿವ್ಯ ಕರ್ತವ್ಯ ಮಾಡುತ್ತಾರೆ. ಸತ್ಯುಗದ ಆದಿಯಲ್ಲಿ ಶ್ರೀನಾರಾಯಣ ಆಗಿ ಯಾರು ಜನ್ಮ ಪಡೆದಿದ್ದರೋ ಅವರೇ ಕಲಿಯುಗದ ಅಂತ್ಯದವರೆಗೆ ಜನ್ಮಗಳು ಪಡೆದು ಸಾಧಾರಣ ಮಾನವರಾಗಿ ಬಿಡುವರು. ಅವರ ಶರೀರವನ್ನು ಶಿವ ಪರಮಾತ್ಮ ಮಧ್ಯವರ್ತಿಯಾಗಿ ಉಪಯೋಗಿಸುವರು. ಅವರನ್ನು ಪ್ರಜಾಪಿತ ಬ್ರಹ್ಮ ಎಂದು ಕರೆದರು. ಅವರ ಮುಖಮಂಡಲದಿಂದ ಈಶ್ವರೀಯ ಜ್ಞಾನ ಬೋಧನೆ ಮಾಡಿ ಬ್ರಾಹ್ಮಣರ ರಚನೆ ಆಗುವುದು. ಇವರು ಸಂಗಮಯುಗಿ ಬ್ರಾಹ್ಮಣರು. ಇವರು ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರು ಆಗಿದ್ದಾರೆ. ಕಲ್ಪವೃಕ್ಷದಲ್ಲಿ ಈ ಬ್ರಾಹ್ಮಣರನ್ನು ಬೇರು ಸ್ಥಾನದಲ್ಲಿ ತೋರಿಸಲಾಗಿದೆ. ತಪಸ್ಸಿನಲ್ಲಿರುವುದು ತೋರಿಸಲಾಗಿದೆ. ಏಕೆಂದರೆ ಜಗತ್ತಿನ ಪರಿವರ್ತನೆ ಕಾರ್ಯ ಸಂಗಮಯುಗದಲ್ಲಿ ಜರುಗುವುದು. ಬೇರು ಈ ವೃಕ್ಷದ ಆದಿಸ್ಥಾನ ಆಗಿದೆ. ಹೊಸ ಜಗತ್ತಿನ ನಿರ್ಮಾಣಗೊಳ್ಳುವುದು. ಪರಮಾತ್ಮನಿಂದ ರಚಿಸಲ್ಪಟ್ಟ ಈ ಜ್ಞಾನಯಜ್ಞ ವಿಶ್ವದ ಎಲ್ಲೆಡೆ ನಡೆಯುವುದು. ಅದಕ್ಕಾಗಿ ಬ್ರಾಹ್ಮಣರು ಅನೇಕರು ಬೇಕಾಗುತ್ತಾರೆ. ಇವರು ಅಹಿಂಸಕ ಬ್ರಾಹ್ಮಣ ಸೈನ್ಯ ತಯಾರಾಗುವುದು. ಆದರೆ ಪರಮಾತ್ಮನ ಈ ಜ್ಞಾನಯಜ್ಞದಲ್ಲಿ ಮಹಿಳೆಯರು ಅಗ್ರಗಣ್ಯ ಸ್ಥಾನ ಜವಾಬ್ದಾರಿಕೆ ಹೊತ್ತು ಇದರಲ್ಲಿ ಕುಮಾರಿಯರು, ಮಾತೆಯರು ಯಜ್ಞದ ಸೇವಾಧಾರಿಗಳು ಆಗಿ ಸಹಯೋಗ ಕೊಡುವರು. ಇವರನ್ನು ಶಿವಶಕ್ತಿ ಸೈನ್ಯ ಎಂಬ ಪುರಾಣದಲ್ಲಿ ವರ್ಣನೆ ಇದೆ. ಹಾಗೂ ಪುರುಷರು ಇರುವರು. ಇವರು ಯಥಾಶಕ್ತಿ ಯಜ್ಞದ ಸಹಯೋಗಿಯಾಗುವರು. ಇವರನ್ನು ಪಾಂಡವರೆಂದು ಕರೆಯುವರು. ರಾಜಯೋಗ ಅಭ್ಯಾಸ ಬಲದಿಂದ ಯಾರು ಆತ್ಮ ಪಾವನ ಮಾಡಿಕೊಳ್ಳುವರೋ ಪವಿತ್ರ ಆತ್ಮಗಳು ಪುರುಷಾರ್ಥ ಫಲ ಅವರು ವೈಜಯಂತಿ ಮಾಲೆ ಅಥವಾ ವಿಜಯಿ ಮಾಲೆಯ ಮಣಿಗಳಾಗುವರು. ಶ್ರೇಷ್ಠ ಪದವಿಯನ್ನು ಸ್ವರ್ಗದಲ್ಲಿ ಪಡೆಯುವರು. ವಿನಾಶವು ಸಮ್ಮುಖದಲ್ಲಿದೆ. ಅಪವಿತ್ರವಾದದ್ದು ಅಶುದ್ಧತೆ ಜಗತ್ತಿನಿಂದ ಎಲ್ಲ ಅಪವಿತ್ರತೆ, ಅಜ್ಞಾನದ ಅಂಧಕಾರ, ಅಸುರಿ ಗುಣಗಳ ವಿನಾಶ ಮಾಡುವುದು ಸಂಗಮಯುಗದಲ್ಲಿ ಜರುಗುವುದು. ಆಂತರಿಕ ಕಲಹ ಜಗಳಗಳು, ವೈಮನಸ್ಸು, ದ್ವೇಷ, ಅಸೂಯೆ ಪರಿಣಾಮ ಕರ್ಮಗಳು ಭೀಕರಗೊಳ್ಳುವವು. ಪ್ರಾಕೃತಿಕ ವಿಕೋಪಗಳು ಜರುಗುತ್ತವೆ ಹಾಗೂ ಅಣುಬಾಂಬ್ ಯುದ್ಧಗಳು ನಡೆದು ಈ ಜಗತ್ತು ವಿನಾಶ ಹೊಂದುವುದು. ದೇಶ ವಿದೇಶಗಳು ತಮ್ಮ ಸುರಕ್ಷತೆಗಾಗಿ ಅನೇಕ ಬಗೆಯ ಅಣ್ವಸ್ತ್ರಗಳನ್ನು ತಯಾರು ಮಾಡಿಕೊಂಡಿದ್ದಾರೆ. ದೇಶ ವಿದೇಶಗಳು ಪರಸ್ಪರ ಯುದ್ಧದಿಂದ ಸರ್ವನಾಶ ಆಗುತ್ತವೆ. ಅಣ್ವಸ್ತ್ರಗಳಿಂದ ಅವರು ತಮ್ಮ ವಿನಾಶವನ್ನು ತಾವೇ ಮಾಡಿಕೊಳ್ಳುವರು. ಅಣುಶಕ್ತಿಯಿಂದ ಯುದ್ಧಗಳು ಸಂಭವಿಸಿ ಮಹಾವಿನಾಶಕ್ಕೆ ಕಾರಣೀಭೂತವಾಗುತ್ತದೆ. Om shanti.